ಸಂಸಾರದ ಗುಟ್ಟು ಹಾದಿರಟ್ಟಾಗಬಾರದು ಅಂತಾರೆ, ಆದ್ರೆ ಈಗ ಬೀದಿಗೆ ಬಂದು ನಿಂತಿದೆ. ಕಾರಣ ಏನು ಈ ಗಲಾಟೆಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ guarantee news ಜೊತೆಗೆ ಕಾರಣವನ್ನ ranjith biggboss contestant ಬಿಟ್ಟಿ ಬಿಚ್ಚಿಟ್ಟಿದ್ದಾರೆ. ನನ್ನ ಮನೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಆದ್ರೂ ಪದೇ ಪದೇ ನನ್ನ ಹೆಂಡತಿ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ನನ್ನ ಅಪ್ಪನೂ ಕೂಡ ನನ್ನ ಹೆಂಡತಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಂದ್ರೆ ಮಾವ ಸೊಸೆಗೆ ಹೊಡೆಯೋದು ಅಂತ ಅವ್ರು ಹೇಳಿರೋದು. ನಮ್ಮ ಅಕ್ಕಂದರಿಗೆ ನನ್ನ ತಂದೆಯದ್ದೇ ಬೆಂಬಲ ಇದೆ, ನನಗ್ ನನ್ನ ಹೆಂಡತಿಗೆ ನನ್ನ ತಂದೆ ಅಕ್ಕಂದಿರು ಬಂದು ಹೊಡೆದ್ರು, ನನ್ನ ಬಳಿ ದುಡ್ಡು ಕೇಳಿದ್ರು, ಗಂಡನ ಈಗ ನನ್ನ ಪತ್ನಿಯಿಂದ ಅಕ್ಕಂದಿರು ವರದಕ್ಷಿಣೆಯನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅನ್ನುವ ಬಹಳ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ranjith. ಅದಾಗೋದಿಲ್ವಲ್ಲ, ಅದಕ್ಕೋಸ್ಕರ ಬಂದು ಈ ರೀತಿ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಏನ್ ಮಾತಾಡಿದ್ರು ಸುದೀರ್ಘವಾಗಿ ಕೇಳೋಣ ಒಂದ್ಸಲ. ranjith ಅವರೇ ನಮಸ್ತೆ, ನನ್ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ ಅನ್ಕೊಳ್ತೀನಿ.
ಹಾಂ ನಮಸ್ತೆ ನಮಸ್ತೆ, ಹೇಳಿ ಮೇಡಮ್.
ನಿಮ್ ಸಂಸಾರದ ಗುಟ್ಟು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋ ತರ ಆಗಿದೆ, ಏನಾಯ್ತು?
ಮನೆಯವರೇ ವಿಷ ಹಾಕಿದಾಗ ಏನು ಮಾಡೋಕ್ಕಾಗುತ್ತೆ ಮೇಡಮ್, ಅಲ್ವಾ?
ಸಾರಿ,
ಸ್ವಂತ ಅಕ್ಕಂದಿರು ಇಷ್ಟು ದಿವಸ ಜೊತೆಲೇ ಇದ್ರು, ನಮ್ಮ ಜೊತೆ ಜೊತೆಲೇ ಇದ್ಕೊಂಡು ಇವಾಗ ಇದೆಲ್ಲ ಮಾಡ್ತಿದ್ರು.
ಹಾ,
ಸೊ ನಾನು ಮದುವೆ ಆದ್ಮೇಲೆ ಅವರು ಮೇಲ್ಗಡೆ ಮನೆಯಲ್ಲಿ ಶಿಫ್ಟ್ ಆಗಿದ್ರು.
ನೀವು ತೀರಾ ಇತ್ತೀಚೆಗೆ ಮದ್ವೆ ಆಗಿದ್ದಲ್ವಾ ranjith ಅವರೇ? ಒಂದ್ ಎರಡ್ ಎರಡೂವರೆ ತಿಂಗಳಾಯ್ತು ಅಂತ ಕಾಣತ್ತೆ ಮದ್ವೆ ಆಗಿ.
ಹೌದು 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 ಮೇಡಮ್. ಆ ಎರಡೂವರೆ ತಿಂಗಳಿಂದ ಅವ್ರು ಮೇಲ್ಗಡೆ ಮನೇಲಿ ಇದ್ದಾರೆ ಅವರು.
ಇಷ್ಟು ಬೇಗ ಯಾಕೆ? ಹಾ ಹಾ
ನಮ್ಮ ಅಕ್ಕಂದಿರೋದು ಅವ್ರ ಮನೆ ಇರೋದು ಮೇಲ್ಗಡೆ ತ್ರೀ not five ಅಂದ್ರೆ ಥರ್ಡ್ ಫ್ಲೋರಲ್ಲಿ ಇರೋದು, ನಾನು ಫಸ್ಟ್ ಫ್ಲೋರಲ್ಲಿ ಇರೋದು.
ಓಕೆ ಓಕೆ
ಸೊ ಇವತ್ತು ಗಲಾಟೆ ಆಗಿರೋದು ನಮ್ಮ ಮನೆ ಒಳಗೆ ಬಂದು ಅವ್ರು ಗಲಾಟೆ ಮಾಡಿರೋದು. ಸೊ ನಾನು ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡಿಲ್ಲ.
ಓಕೆ. ಗಲಾಟೆಗೆ ಕಾರಣ?
ಕಾರಣ ಇವಾಗ ಅಪಾರ್ಟ್ಮೆಂಟ್ ಅವ್ರಿಗೆ ವಾಪಸ್ ಬೇಕು ಅನ್ನೋದು ಅವ್ರಿಗೆ ತುಂಬಾ ಗಲಾಟೆ ಮಾಡ್ತಿದ್ದಾರೆ. ಏನಕ್ಕೆ ಅಂದ್ರೆ ಇದು ಅವ್ರ ಹೆಸರಲ್ಲಿದೆ.
ಹ್ಮ್
ಏನಕ್ಕೆ ಅಂದ್ರೆ ನಾನು ನನ್ನ ಹೆಸರಲ್ಲಿ ಮಾಡ್ಕೊಂಡಿಲ್ಲ, ಅವ್ರ ಹೆಸರಲ್ಲಿ ನಾನು ತಗೊಂಡಿದ್ದು ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಅಲ್ಲಿ.
ಹ್ಮ್
ಸೊ ಹಾಗಾಗಿ ಅವರು ದೊಡ್ಡ ಇಶ್ಯೂ ಮಾಡ್ತಾ ಇದ್ದಾರೆ ಇವಾಗ, ಈ ಅಪಾರ್ಟ್ಮೆಂಟ್ ನನಗೆ ವಾಪಸ್ ಬೇಕು ಅಂತ.
ಹ್ಮ್ ಓಕೆ, ಶೇರಲ್ಲಿ ತಗೊಂಡಿದ್ರ ಅಕ್ಕ ಮತ್ತು ತಮ್ಮ ಇಬ್ರು?
ಹೌದು ಹೌದು ಹೌದು. ಶೇರಿಂಗ್ ಅಂದ್ರೆ ಇನ್ the ಸೆನ್ಸ್ ನಾನು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಮುಂಬೈಲಿ ಇರ್ತಿದ್ದೆ.
ಇಬ್ರು ಶೇರ್. ಹ್ಮ್
ನಾನು ಶನಿ ಸೀರಿಯಲ್ ಮಾಡ್ಬೇಕಾದ್ರೆ ನಾನು ಮುಂಬೈಲಿ ಇರ್ತಿದ್ದೆ. ಸೊ ಆರ್ಟಿಸ್ಟ್ಗಳಿಗೆ ಲೋನ್ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅಕ್ಕನ ಹೆಸರಲ್ಲಿ ಮಾಡಿದ್ದು.
ಹ್ಮ್ ಹ್ಮ್
ಏನಕ್ಕಂದ್ರೆ she she was a salaried salaried ಅವ್ರಿಗೆ ಲೋನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದಿತ್ತು.
okay,
ಸೊ ಅದಾದ್ಮೇಲೆ ಅವ್ರಿಗೆ ಏನ್ ಅಮೌಂಟ್ಗಳು ಕೊಡಬೇಕಿತ್ತು ಅಮೌಂಟ್ಗಳನ್ನ ನಾನು ಅಲ್ಲಿಂದ ಮುಂಬೈ ಥ್ರೂ ನಾನು ಆನ್ಲೈನಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ದೀನಿ.
ಹೌದು.
ಆ ಟ್ರಾನ್ಸಾಕ್ಷನ್ ಪ್ರೂಫ್ ಎಲ್ಲ ತಗೊಂಡು ನಾನು ಆಲ್ರೆಡಿ ನಾನು ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೀನಿ ಅವ್ರಿಗೆ.
ಹಾ
ಅವರು ನನಗೆ ಆಕ್ಚುಲಿ ಫಸ್ಟ್ ಲೀಗಲ್ ನೋಟಿಸ್ ಕಳಿಸಿರೋದೇ ಅವರು.
ಹಾ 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 ಹಾ
ಲೀಗಲ್ ನೋಟಿಸ್ ಕಳಿಸಿರೋದೇ ಅವರು. ಮದುವೆ ಆಗಿದ್ದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ಗಳು ಲೀಗಲ್ ನೋಟಿಸ್ ಕಳಿಸಿದ್ರು.
ಓಕೆ
ಸೊ ಆ ಲೀಗಲ್ ನೋಟಿಸ್ ಕಳಿಸಿದ್ಮೇಲೆ ಅದಕ್ಕೆ ನಾನು ಅದಕ್ಕೆ ತಕ್ಕಂಗೆ ನನ್ನ ಲಾಯರ್ ಥ್ರೂ ಅದಕ್ಕೆ ರಿಪ್ಲೈನು ಕೊಟ್ಟಿದ್ದೀನಿ, ವಿತ್ ಪ್ರೂಫ್ ಎಲ್ಲಾನು ಕೊಟ್ಟಿದ್ದೀನಿ.
ಓಕೆ.
ಕೊಟ್ಟ ಮೇಲೇನು ಅವ್ರು ಗಲಾಟೆ ಮಾಡಿದ್ರು.
ಈಗ ಅವ್ರ ಶೇರ್ ಏನಿದೆ ಅದು ವಾಪಸ್ ಕೊಟ್ಟಿರೋದು ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಹತ್ರ ಇರುತ್ತಲ್ವಾ ranjith ಅವರೇ?
ಹಾ ಇರುತ್ತೆ ಮೇಡಮ್, ಅದು ಅದನ್ನೇ ಹೇಳ್ತಿರೋದು. ಫಸ್ಟ್ ಮನೆ ತಗೊಂಬೇಕಾದ್ರೆ ನಾನು ಏನು ಅಮೌಂಟ್ ಕೊಟ್ಟಿದ್ದೀನಿ ಅದ್ರ ಪ್ರೂಫ್ ಎಲ್ಲ ನನ್ನ ಹತ್ರನೂ ಇದೆ.
ಹಾ
ಸೊ ಅದನ್ನ ಅವರು ಸಿವಿಲ್ ಕೋರ್ಟ್ ಅಲ್ಲಿ ಮ್ಯಾಟರ್ ಕ್ಲಿಯರ್ ಆಗ್ಬೇಕು ಅಂತ ಸ್ಟೇಷನ್ ಥ್ರೂನು ಹೇಳಿದಾರೆ ಅವರಿಗೆ.
ಹಾ
ಹೇಳಿದ ಮೇಲೇನು ಮನೆ ಒಳಗೆ ಬಂದು ನನ್ನ ಮೇಲೆ ಹೊಡೆದಿರೋದು ನಮ್ಮ ತಂದೆನೇ ಹೊಡೆದಿದ್ದಾರೆ, ನನಗೂ ಹೊಡೆದಿದ್ದಾರೆ, ಅವಳಿಗೂ ಹೊಡೆದಿದ್ದಾರೆ.
ಹೌದು.
ಆಮೇಲೆ ನಿನ್ನೆ ಮೊನ್ನೆ ಟ್ಯೂಸ್ಡೇ ಬಂದು ನಮ್ಮ ವೈಫ್ ಮತ್ತೆ ಬಂದು ಹೊಡೆದಿದ್ದಾರೆ. ಸೊ ಇದು ಎರಡನೇ ಸರಿ ಅವಳ ಮೇಲೆ ಹಲ್ಲೆ ಆಗ್ತಿರೋದು. ಸೊ ಆಗಿರ್ಬೇಕಾದ್ರೆ ನಾನು ಒಂದು family ಮ್ಯಾಟ್ರ್ family ಮ್ಯಾಟ್ರ್ ತರನೇ ಕ್ಲಿಯರ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟೇಷನ್ ಮಾತಾಡಿದಾಗ ಸ್ಟೇಷನ್ ಅವರು ನಿನ್ನೆ ಉಗಿದು ಕಳಿಸಿದಾರೆ ಅವ್ರಿಗೆ. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಆಲ್ರೆಡಿ. ನಾನು ಅವ್ರ ಮೇಲೆ ಎನ್ ಸಿ ಆರ್ ಮಾಡಿರೋದು, ಅವ್ರ ನಾಲ್ಕು ಜನ ಮೇಲೆ. ಅವ್ರು ಸುಳ್ಳು ಹೇಳ್ತಾರೆ ನನ್ನ ಮೇಲೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಎನ್ ಸಿ ಆರ್ ಕಾಪಿ ತಂದು ಕೊಡಕ್ಕೆ ಹೇಳಿಲ್ಲ ಅಂದ್ರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಏನಕ್ಕೆ ಕೇಳಿದಾಗ ಇನ್ನೂ ಸ್ಟೇಷನ್ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರು.
ಹ್ಮ್ ಹ್ಮ್
ಬಟ್ ನನ್ನ ಹತ್ರ ಕಾಪಿ ಇದೆ ಎನ್ ಸಿ ಆರ್ದು, ಅದ್ರ ಥ್ರೂ ನಾನು ಏನ್ ಮಾಡ್ಬೇಕು ನಾನು ಮಾಡ್ತೀನಿ.
ಹ್ಮ್ ಹ್ಮ್
ಬಟ್ ಇದು ಲೀಗಲ್ ಆಗಿ.
ನಿಮ್ಮನೇಲಿ ಯಾರ್ಯಾರು? ನಿಮ್ ತಂದೆಯು ನಿಮ್ ಜೊತೆ ಇರೋದಾ ranjith ಅವ್ರೆ?
ಹೌದು ಹೌದು, ಏನು ನಿನ್ನೆವರೆಗೂ ನಮ್ಮ ಜೊತೆಲೇ ಇದ್ರು.
ಅವ್ರು ಒಂಥರ ಮಧ್ಯದಲ್ಲಿ ಇಕ್ಕಟ್ಟಾಗಿ ಸಿಗಾಕೊಂಡಿದ್ದಾರೆ ಅಕ್ಕ ತಮ್ಮನ್ ಮಧ್ಯ.
ಇಲ್ಲ ಇಲ್ಲ ಮೇಡಮ್, ಅವರೇ ಸಪೋರ್ಟ್ ಮಾಡ್ತಿದ್ದು. ಆಕ್ಚುಲಿ ಗಲಾಟೆ ಮಾಡೋದಕ್ಕೂ ಅವರೇ ಸಪೋರ್ಟ್ ಮಾಡ್ತಿರೋದು. ಏನಕ್ಕೆ ಅಂದ್ರೆ ಮೊನ್ನೆ ಗೇಟ್ ತೆಗೆದು ಒಳಗಡೆ ಕಳಿಸಿರೋದೇ ಅವರು. ಅದ್ರ ವಿಡಿಯೋ ನಮ್ಮ ಹತ್ರ ಇದೆ. ನಾವು ಒಳಗಡೆ ಕೂತಿರೋ ಟೈಮಲ್ಲಿ ಅವ್ರು ಹೋಗಿ ಗೇಟ್ ತೆಗೆದು ಒಳಗಡೆ ಬಿಟ್ಟಿದ್ದಾರೆ.
ಹಾ,
ಒಳಗಡೆ ಬಿಟ್ಟಿದ ತಕ್ಷಣ ಒಳಗಡೆ ಬಂದು ಇವ್ರಿಗೆ ಹೊಡೆದಿರೋದು.
ಓಕೆ. ಯಾವಾಗ ನಿಮ್ಮಿಬ್ರು ಅಕ್ಕ ಮತ್ತು ತಮ್ಮನ ನಡುವೆ ಬಿರುಕ್ ಬರಕ್ ರೀಸನ್ ಏನು? ಇದೊಂದೇ ಫ್ಲಾಟ್ ಅಥವಾ ಬೇರೆ ಏನಾದ್ರು ವಿಚಾರನ? ಚೆನ್ನಾಗೇ ಇದ್ರೆ ಇತ್ತೀಚೆಗೆ ಮದುವೆ ಆಗಿದ್ ನೀವು ಎರಡ್ ಎರಡೂವರೆ ತಿಂಗಳಿಂದೆ ಅಲ್ವಾ?
ಹೌದು ಹೌದು ಮೇಡಮ್, ಅದೇ ಹೇಳಿಲ್ವಾ, ಇವಾಗ ಮದುವೆ ಆಗಿದ ತಕ್ಷಣ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಏನಾದ್ರು ಜಗಳ ಬರಬೇಕು, ಏನಾದ್ರು ಒಂದು ಆಗ್ಬೇಕು. ಇದು ಸ್ವಂತ ಅಕ್ಕಂದಿರೇ ಗಲಾಟೆ ಮಾಡ್ತಿರ್ಬೇಕಾರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಇದು ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅವ್ರು ನಮ್ಮ ಹತ್ರ ಅಂತಂದ್ಬಿಟ್ಟು. ಏನು ಅಂದ್ರೆ ಒಂದು ಸೆಲೆಬ್ರಿಟಿ ಆಗಿದ ತಕ್ಷಣ
ಏನ್ ಅನ್ಸುತ್ತೆ ನಿಮ್ಗೆ? ಏನ್ ಎಕ್ಸ್ಪೆಕ್ಟ್ ಮಾಡ್ತಿದಾರೆ ನಿಮ್ಮ ಹತ್ರ ಅನ್ಸುತ್ತೆ ranjith ಅವ್ರೆ?
ಸ್ಟಾರ್ಟಿಂಗ್ ಅವ್ರು ನನ್ನ ಹತ್ರ ದುಡ್ಡು ಕೇಳಿದ್ರು ಮೇಡಮ್, ನನ್ಗೆ ಅರ್ಧ ಸೆಟಲ್ಮೆಂಟ್ ಆಗಬೇಕು ಅಂತ ಹೇಳಿದ್ರು.
ಹ್ಮ್
ಕೊನೆಗೆ ನನ್ನ ವೈಫ್ ಹತ್ರ ಬಂದು ಹೇಳಿದ್ರು, ಅವ್ನು ಕೊಟ್ಟಿಲ್ಲ ಅಂದ್ರೆ ನೀನ್ ಕೊಡಕ್ ನೀನ್ ಕೊಡಕ್ ವ್ಯವಸ್ಥೆ ಮಾಡು ಅಂತ ಹೇಳಿದ್ರು. ಇವ್ರು ಅದನ್ನೇ ಕೇಳಿದ್ರು, ನಾನ್ ಯಾಕೆ ಕೊಡ್ಬೇಕು ದುಡ್ಡು ಅಂತ.
ಹ್ಮ್
ನನ್ ಗಂಡ ಇದೆಲ್ಲ ಅವ್ರು ನೋಡ್ಕೋತಾರೆ. ನಾನು ಅದನ್ನೇ ಹೇಳಿದೆ, ವೈಫ್ನ ತರಬೇಡ, ಯಾಕಂದ್ರೆ ರೀಸೆಂಟ್ ಆಗಿ ಮದುವೆ ಆಗಿರೋದು, ಅವಳಿಗೆ ಏನೂ ಗೊತ್ತಿರಲ್ಲ ಮ್ಯಾಟ್ರು.
ಹ್ಮ್
ಅವ್ರಿಗೆ ಏನು ಈ ಮನೆ ನಮ್ದು ಇ ಎಂ ಐ ಹೋಗ್ತಾ ಇದೆ ಅದೆಲ್ಲ ಗೊತ್ತಿರುತ್ತೆ ಅಷ್ಟೇ, ಬಿಟ್ರೆ ಬೇರೆ ಏನು ಹೇಳ್ಬೇಡ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ they are expecting indirectly dowry ಅಂತ ನನಗೆ ಅನ್ಸುತ್ತೆ ನನ್ಗೆ. ಸೊ ಅದೊಂದೇ ಅವ್ರು ಮಾಡ್ತಿರೋದು ಇವಾಗ.
ಅಲ್ಲ, ಡೌರಿ ಎಕ್ಸ್ಪೆಕ್ಟ್ ನೀವು ಮಾಡ್ಬೇಕು, ನಿಮ್ ಅಕ್ಕ ಬಂದ್ ಹೇಗ್ ಮಾಡಕ್ಕಾಗತ್ತೆ?
ಅದೇ ಮಾಡಕ್ಕಾಗಲ್ವಲ್ಲ ಇವಾಗ. ಅವ್ರಿಗಿರೋದು ಒಂದೇ ಒಂದು ಪ್ರೂಫು, ನಾನು ಇದನ್ನ ಈ ಮನೇನ ಅವ್ರ ಹೆಸರು ತಗೊಂಡಿದ್ದೀನಿ. ಸೊ ಅದೊಂದು ರೀಸನ್ಗೆ ಅವ್ರ ಹತ್ರ ಮಾಡ್ತಿರೋದು ಅಂತ ನನ್ಗೆ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ. ಏನಕ್ಕೆ ಬಂದು ಇವಳು ಹೊಡಿಯುವಂಥದ್ದು ಏನಿದೆ, ಇವಾಗ ಹೊಡಿಬಾರ್ದಲ್ವಾ ಅವಳ ಮೇಲೆ?
ಹ್ಮ್
ಮನೆಗೊಂದು ಹೆಣ್ಣು ಬಂದಿದ್ದಾಳೆ ಅನ್ಬೇಕಾರೆ, ಹ್ಮ್ ಮನೆಗೊಂದು ಹೆಣ್ಣು ಬಂದಿದ್ದಾಳೆ ಅಂದ್ಮೇಲೆ ಹೊಡಿಯೋದು ತಪ್ಪಲ್ವಾ?
ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಹೌದು ಹೌದು ಹೌದು. ಬಟ್ ನಿಮ್ ವೈಫು ಸ್ವಲ್ಪ ಕಿರ್ಚಾಡ್ತಾ ಇದ್ರು. ಈಗ ಸಾಮಾನ್ಯ ಜನರಿಗೆ ಹೆಂಗ್ ಅನ್ಸುತ್ತೆ ಗೊತ್ತಾ ranjith ಅವ್ರೆ?